ಕೆತ್ತಿದ್ದು.
ಸೊ ಇಲ್ಲಿ ನೀವು ಕ್ರೇನ್ ಕ್ರೇನ್ ಅಲ್ಲಿ ಕಾಣ್ತಾ ಇದಾವಲ್ಲ ಕಲ್ಲುಗಳು, ಅಲ್ಲಿ ಕೆಲವು ವಿಗ್ರಹಗಳನ್ನ ಕಲೆಕ್ಟ್ ಮಾಡಿ ಅವರು ಮೇಲ್ಗಡೆ ಒಯ್ತಾ ಇದ್ದಾರೆ. ಸೊ ಈಗ ನೋಡ್ಬೋದು, ಈ ಕೆಲವೊಂದು ವಿಗ್ರಹ ಕೆತ್ತಗಳ ಕೆತ್ತನೆಗಳಿರುವ ಕಲ್ಲುಗಳನ್ನ ಈ ಕ್ರೇನ್ ಮೂಲಕ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದ್ ಕ್ರೇನ್ ಏನ್ ಮಾಡ್ತಾ ಇದೆ, ಈ ಆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಇನ್ನೊಂದು ಕ್ರೇನ್ಗೆ ಒಂಥರ ಪುಷ್ ಮಾಡಿ ದೊಬ್ಬಿ ಅಲ್ಲಿ ಹಾಕ್ತಾ ಇದ್ದಾರೆ J C B.
ಜೆ ಸಿ ಬಿ ಅದ.
So ಎಷ್ಟು ಯಾವ ರೀತಿಯಲ್ಲಿ ಸಂರಕ್ಷಣೆ ನಡಿಬೇಕು ಆ ತರ ಸಂರಕ್ಷಣೆ ಆಗ್ತಾ ಇಲ್ಲ ಗೆಳೆಯರೆ. ನಾವು ಅನ್ಕೊಂತೀವಿ ಪ್ರಾಚೀನ ವಿಗ್ರಹಗಳ ಅದರ ಮಹತ್ವ ಈ ಕೆಲಸ ಮಾಡೋ ಇವ್ರಿಗೆ ಗೊತ್ತಿರಲ್ಲ. ಸೊ ಇಲ್ಲಿದೆ ನೋಡಿ, ಇಲ್ಲಿದಾವಲ್ಲ ಅಲ್ಲಿ ಕೆಲವು ಕಲ್ಲುಗಳು. ಸೊ ಇಲ್ಲಿ ಕೆಲವೊಂದು ಕಲ್ಲುಗಳು ತಗೊಂಡ್ ಬರ್ತಾ ಇದಾರೆ ನೋಡಿ. ಇದೇ ಕೆಲವು ವಿಗ್ರಹಗಳು ಸಿಕ್ಕಿರ್ತ ವಿಗ್ರಹಗಳು. ಬಟ್ ಸೊ ಇದನ್ನೇ ಈಗ ಮೇಲೆ ಒಯ್ತಾರೆ ಈಗ. ಒಂದು ನಿಮಿಷ ತಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕೆಲವೊಂದು ವಿಗ್ರಹಗಳು ಸಿಕ್ಕಿದೆ. ಈ ತರ ಕೆತ್ತನೆ ಇರೋ ವಿಗ್ರಹಗಳು, ಇವೇ ವಿಗ್ರಹ ಮೇಲೆ ಒಯ್ತಾ ಇದ್ದಾರೆ. ಸೊ ಇದೇ ಪ್ಲೇಸ್ ಅಲ್ಲಿ ಸಿಕ್ಕಿರ್ತಕ್ಕಂತ ಆ ಮೂರ್ತಿಗಳು ಇಲ್ಲಿ ತಂದಿಟ್ಟು ಈಗ ತಾನೇ ನೀವು ನೋಡಿದ್ರೆ ವಿಡಿಯೋದಲ್ಲಿ ಏನೋ ಜೆ ಸಿ ಬಿಲಿಂದ ಒಯ್ದ್ರು ಅವರು.
ಇಲ್ಲ, ತಂದು ಇಲ್ಲಿ ಇಟ್ಟಿದ್ರು. ಒಂದು ರೌಂಡ್ ಮಾಡೋದು.
ಸೊ ಇದು ಕೃಷ್ಣಾ ನದಿ, ಸ್ವಲ್ಪ ನೀರಿದೆ ಎಲ್ಲ ಬ್ಲಾಕೇಜ್ ಇದೆ ಆ ಕಡೆ ಎಲ್ಲ. ಸೊ ನೋಡೋಣ, ಇಲ್ಲಿ ಮೇಲ್ಗಡೆ ಹೋಗಿ ಒಂದು ಆಂಜನೇಯನ ದೇವಸ್ಥಾನದಲ್ಲಿ ಒಂದು ಇಟ್ಟಿದ್ದಾರೆ ಅಂತ ನೋಡೋಣ, will try. So ಈ ಸುಂದರ ದೃಶ್ಯ ಇದು ಆಯ್ತು. ಇನ್ನು ಕೆಲವೇ ತಿಂಗಳಾದ್ಮೇಲೆ ಈ ಒಂದು ಹಳೆ ನಿಜಾಮ್ ಕಾಲದ ಬ್ರಿಡ್ಜ್ ಡೆಮಾಲಿಷ್ ಮಾಡ್ತಾರೆ. ಸೊ ಇಲ್ಲಿ ಈ ಹೊಸ ಬ್ರಿಡ್ಜ್ ಏನಾಗ್ತಾ ಇದೆ, ಇದು ಇರ್ತ ಇರುತ್ತೆ ಮುಂದೆ. ಸೊ ಗೆಳೆಯರೆ, ಇಲ್ಲಿ ಒಂದು ನಮಗೆ ವಿಗ್ರಹ ಸಿಕ್ಕಿದೆ ನೋಡಿ. ಈ ತರದ ಹಲವಾರು ವಿಗ್ರಹಗಳನ್ನು ಈಗ ತಾನೇ ಜೆ ಸಿ ಬಿಯಲ್ಲಿ ಅವ್ರು ತಗೊಂಡು ಹೋದ್ರು.